ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಕೆಂಪವಾಡದಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆ. ರಾಷ್ಟ್ರದ ಭದ್ರತೆಗೋಸ್ಕರ ಮೋದಿಯವರ ಆಯ್ಕೆಗೆ ಕಾರ್ಯಕರ್ತರು ಶ್ರಮಿಸಿ, ಸಂಸದ ಅಣ್ಣಾಸಾಬ್ ಜೊಲ್ಲೆ ಮನವಿ. ರಾಷ್ಟ್ರದ ಭದ್ರತೆ ಮತ್ತು ಭಾರತಕ್ಕೆ ವಿಶ್ವ ಮಾನ್ಯತೆಗಾಗಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗುವುದು ತುರ್ತು ಅಗತ್ಯವಾಗಿದೆ. ಹಾಗಾಗಿ ದೊಡ್ಡ ಸಂಖ್ಯೆಯಲ್ಲಿ ಅವರಿಗೆ ಶಕ್ತಿ ತುಂಬುವ ಕೆಲಸ ಮಾಡಬೇಕಿದೆ. ಆದ್ದರಿಂದ ಪಕ್ಷದ ಕಾರ್ಯಕರ್ತರು ಒಟ್ಟಾಗಿ ಶ್ರಮಿಸೋಣವೆಂದು ಚಿಕ್ಕೋಡಿ ಸಂಸದ ಅಣ್ಣಾಸಾಬ್ ಜೊಲ್ಲೆ ಕಾರ್ಯಕರ್ತರಿಗೆ ಮನವಿ ಮಾಡಿದ್ದಾರೆ. ಅವರು ಕಾಗವಾಡ ಮತಕ್ಷೇತ್ರದ ಮಾಜಿ ಶಾಸಕ ಶ್ರೀಮಂತ್ ಪಾಟೀಲ್ ಅವರ ಕೆಂಪವಾಡ್ ಕಚೇರಿಯಲ್ಲಿ ಬಿಜೆಪಿ ಕಾಗವಾಡ ಮಂಡಲದ ಪದಾಧಿಕಾರಿಗಳ, ಬೂತ್ ಅಧ್ಯಕ್ಷರ, ಬಿಎಲ್ಎ2ಗಳ ಸಭೆ ಹಾಗೂ ಚುನಾವಣೆ ಪೂರ್ವ ತಯಾರಿ ಕುರಿತು ಸುದೀರ್ಘವಾಗಿ ಚರ್ಚಿಸಿ ಚುನಾವಣಾ ನಿರ್ವಹಣಾ ಸಮಿತಿಯ ಸದಸ್ಯರಿಗೆ ತಮ್ಮ ಜವಾಬ್ದಾರಿ ಕುರಿತು ಮಾಹಿತಿ ನೀಡುತ್ತಾ ಮಾತನಾಡುತ್ತಿದ್ದರು. ಕಳೆದ 5 ವರ್ಷಗಳ ಅವಧಿಯಲ್ಲಿ 2 ವರ್ಷ ಕರೋನಾದಲ್ಲಿಯೇ ಕಳೆದು ಹೋಗಿದ್ದು, ನನಗೆ ದೊರೆತ 3 ವರ್ಷಗಳಲ್ಲಿ ಕ್ಷೇತ್ರವನ್ನು ಸುತ್ತಾಡಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇನೆ. ಗೋಟೂರ್ ಮುರುಗುಂಡಿ ರಾಷ್ಟ್ರೀಯ ಹೆದ್ದಾರಿಗಾಗಿ ಸಾಕಷ್ಟು ಪ್ರಯತ್ನ ಮಾಡಿದ್ದೇನೆ. ಈ ಕಾರ್ಯಕ್ಕೆ ಈಗ ಮಂಜೂರಾತಿ ದೊರೆತಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನು 3ನೇ ಅವಧಿಗೆ ಪ್ರಧಾನಮಂತ್ರಿಗಳಾಗಿ ಆಯ್ಕೆ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೇಂದ್ರ ಸರ್ಕಾರದ ಸಾಧನೆಗಳನ್ನು ಪ್ರತಿಯೊಬ್ಬರ ಮನೆ ಮನಗಳಿಗೆ ತಲುಪಿಸಬೇಕು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಆದ ಪ್ರತಿಯೊಂದು ಅಭಿವೃದ್ಧಿ ಕಾರ್ಯವನ್ನು ಜನರಿಗೆ ಮನದಟ್ಟು ಮಾಡಬೇಕು ಎಂದು ತಿಳಿಸಿದರು.
ಭಾರತೀಯ ಜನತಾ ಪಕ್ಷ ಈ ಒಂದು ಎರಡನೇ ಸಲ ನನ್ನನ್ನು ಚಿಕ್ಕೋಡಿ ಲೋಕಸಭಾ ಅಭ್ಯರ್ಥಿಯನ್ನಾಗಿ ಕೇಂದ್ರ ಮತ್ತು ರಾಜ್ಯ ಮತ್ತು ಈ ಜಿಲ್ಲೆಯ ಎಲ್ಲ ಒಂದು ಮುಖಂಡರು ಸೇರಿ ನನ್ನನ್ನು ಮತ್ತೊಮ್ಮೆ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಅದೇ ಪ್ರಕಾರ ತಾವು ಕೂಡ ಮೊದಲನೇ ಬಾರಿಗೆ ನನ್ನನ್ನು ಹೆಚ್ಚಿನ ಒಂದು ಮತಸಂಖ್ಯೆಯಿಂದ ಆರಿಸಿಕೊಟ್ಟು 5 ವರ್ಷ ಮೋದಿಜಿಯವರ ಜೊತೆಗೆ ಕೆಲಸ ಮಾಡಲು ಅವಕಾಶ ಕೊಟ್ಟದಕ್ಕೆ ತಮ್ಮನ್ನು ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ, ವಂದನೆಗಳನ್ನು ಸಲ್ಲಿಸ್ತೇವೆ. ಇವತ್ತು ಈ ಬಾರಿಯೂ ಕೂಡ ಈಗಾಗಲೇ ದೇಶದಲ್ಲಿ ನರೇಂದ್ರ ಮೋದಿಯವರ ಅಲೆ ಮತ್ತು ಭಾರತೀಯ ಜನತಾ ಪಕ್ಷ ಈ ಒಂದು 10 ವರ್ಷದಲ್ಲಿ ಮಾಡಿದಂಥ ಕೆಲಸ ಕಾರ್ಯ ಎಷ್ಟು ಹೇಳಿದ್ರೂ ಬಹುತೇಕ ಕಮ್ಮಿ ಆದ ಕಾರಣ ಬಹುತೇಕ ತಾವು ಸೋಷಿಯಲ್ ಮೀಡಿಯಾ ಮುಖಾಂತರ ಮತ್ತೆ ಎಲ್ಲ ವಿಭಾಗದ ಮೂಲಕ ತಾವು ಈಗಾಗಲೇ ನೋಡಿದ್ದೀರಿ. ಇವತ್ತು ಈ ಭಾಗದಲ್ಲಿ ನಾವು 5 ವರ್ಷದಲ್ಲಿ ಬಹುತೇಕ 5 ವರ್ಷದಲ್ಲಿ ನಮಗೆ ಹೆಚ್ಚಿನ ಟೈಮ್ ಸಿಗ್ಲಿಕ್ಕಿಲ್ಲ. ಯಾಕಂದ್ರೆ 5 ವರ್ಷದಲ್ಲಿ 1 ವರ್ಷ ಫ್ಲಡ್ ಇತ್ತು, 2 ವರ್ಷ ಕೋವಿಡ್ ಇತ್ತು. ಆ ಪ್ರಕಾರವಾಗಿ ಬಹುತೇಕ 2 ವರ್ಷ ನಮಗೆ ಟೈಮ್ ಸಿಕ್ಕಿರ್ಬೋದು. ಆದರೂ ಕೂಡ ಎಲ್ಲ ಊರಿಗೆ ಸಂಚಾರ ಮಾಡಿ ಸುಮಾರು 190ರಷ್ಟು ಊರಿಗೆ ನಾನು ಭೇಟಿ ಕೊಟ್ಟೆ. 10% ಇನ್ನೂ ಎಲ್ಲೋ ಉಳಿದಿರ್ಬೋದು ಅಷ್ಟೇ. ಅದನ್ನ ಮುಂದಿನ ದಿನಮಾನದಲ್ಲಿ ಕೂಡ ಆ ಊರಿಗೆ ಬರುವಂಥ ಒಂದು ಪ್ರಯಾಸವನ್ನು ಮಾಡ್ತಾ ಇದ್ದೆ. ಅದೇ ಪ್ರಕಾರ ಅನುದಾನ ಕೂಡ ಇವತ್ತು ಮುಜರಾಯಿ ಡಿಪಾರ್ಟ್ಮೆಂಟ್ ಇರ್ಬೋದು, ಇನ್ನುಳಿದ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಸೇರಿ ಇವತ್ತು ನನ್ನ MP fund ಸೇರಿ ಪ್ರತಿ ಊರಿಗೆ 5 ಲಕ್ಷ ಆದರೂ ಕೂಡ ಕೊಡುವಂಥ ಒಂದು ಪ್ರಯಾಸ ಮಾಡಿದ್ದೇನೆ. ಎಲ್ಲೆಲ್ಲೂ ತಪ್ಪಿ ಒಂದು ಅರ್ಧ ಉಳಿದಿದ್ರೆ ಅದು ಮುಂದಿನ ದಿನಮಾನದಲ್ಲಿ ಮೊದಲನೇ ಪ್ರಾಶಸ್ತ್ಯವನ್ನು ಕೊಡ್ತೇನೆ ಅಂತ ನಾನು ಹೇಳ ಬಯಸ್ತೇನೆ. ಯಾಕಂದ್ರೆ ಸಾಕಷ್ಟು ಊರುಗಳನ್ನ ತಿರುಗಿದಾಗ ಇವತ್ತು ನೀವು ಅಂತಿರ್ಬೋದು, ಯಾಕಂದ್ರೆ ಸಂಸದರ ಕೆಲಸ ಬೇರೆ ಇರ್ತದೆ, ಶಾಸಕರ ಕೆಲಸನೇ ಬೇರೆ ಇರ್ತದೆ. ಇವತ್ತು ನೇರವಾಗಿ ನಿಮ್ಗೆ ಎಲ್ಲ ಕೆಲಸ ಬರ್ಬೇಕಾದ್ರೆ ನಮ್ಮ ಶಾಸಕರ ವತಿಯಿಂದ ಬರ್ತಿರ್ತಾವೆ. ನಮ್ಮ ವತಿಯಿಂದ ಯಾವುದೋ ರೋಡ್ ಆಗಲಿ ಅಥವಾ ಯಾವುದೋ ಬೇರೆ ಬೇರೆ ಕೆಲಸಗಳು ಬರ್ತಿರಂಗಿಲ್ಲ, ಅದು ಇಂಡೈರೆಕ್ಟ್ ಆಗಿ ಕೆಲಸ ಕಾರ್ಯಗಳು ಬರ್ತಿರ್ತಾವೆ. ಯಾಕೆ ಇದನ್ನು ಹೇಳ್ತೇನೆ ಅಂದ್ರೆ ಬಹಳ ಒಂದು ಅಪೇಕ್ಷೆ ಇಟ್ಟು ನನ್ನನ್ನು ಏನು ಆರಿಸ್ಕೊಟ್ಟಿದ್ರಿ, ಬಹಳಷ್ಟು ಒಂದು ವಿಶ್ವಾಸದಿಂದ ತಾವು ನನಗೆ ರೋಡ್ ಕೂಡ ಮಾಡ್ರಿ ಅಂತ ಸಾಕಷ್ಟು ಜನ ಹೇಳ್ತಿದ್ರು. ಆದ್ರೆ PMGSY ವರ್ಷ 5 ವರ್ಷಕ್ಕೆ ಒಂದು ಸಲ ಬರ್ತದೆ, ಅದು ಕೂಡ 2 ರೋಡ್ ಮಾತ್ರ, ಮತ್ತು ಹೈವೇ ಮಾತ್ರ ನಮ್ಮಲ್ಲಿ ಬರ್ತದೆ. ಇವತ್ತು ಹೈವೇ ಬಿಜಾಪುರ ಬಾರ್ಡರ್ ಹಿಡಿದು ಗೋಟೂರದವರೆಗೆ ಈಗಾಗಲೇ 3 ಹಂತದಲ್ಲಿ ಒಂದನೇ ಹಂತ ಈಗಾಗಲೇ ಕೆಲಸ ಸ್ಟಾರ್ಟ್ ಆಗಿದೆ, ಎರಡನೇ ಹಂತ ಟೆಂಡರ್ ಪ್ರಕ್ರಿಯೆ ಪೂರ್ಣ ಆಗಿದೆ, ಮೂರನೇ ಹಂತದಲ್ಲಿ ಟೆಂಡರ್ ಆಗಬೇಕಾಗಿದೆ. ಈ ಪ್ರಕಾರವಾಗಿ ಅದು ಕೂಡ ಹೈವೇ ಒಂದು ಪೂರ್ತಿಯಾಗಿ ಸ್ಯಾಂಕ್ಷನ್ ಆಗಿದೆ. ಅದೇ ಪ್ರಕಾರ ಬೆಳಗಾವಿ ಕತ್ತಿಯಿಂದ ಹಿಡಿದು ನಮ್ಮ ಕಾಗಲ್ ಬಾರ್ಡರ್ವರೆಗೆ ಏನು 4 ಲೈನ್ ಇತ್ತು ಅದು 6 ಲೈನ್ ಆಗೋದು, ಅದು ಕೂಡ ಪೂರ್ತಿ ಆಗಿದೆ. ಅಂದ್ರೆ ಈ ಪ್ರಕಾರವಾಗಿ ನೇರವಾಗಿ ಬರ್ದೇನೆ ಇದು ಉಜ್ವಲ ಗ್ಯಾಸ್ ಯೋಜನೆ ಇರ್ಬೋದು, ಜಲ್ ಜೀವನ್ ಮಷೀನ್ ಇರ್ಬೋದು. ಯಾಕಂದ್ರೆ ನರೇಂದ್ರ ಮೋದಿ ಅವರು ಒಂದು ಕನಸು, ಜಲ ಮಂತ್ರಾಲಯ ಹೊಸದಾಗಿ ಮಾಡಿ ಪ್ರತಿ ಮನೆ ಕೂಡ ಚಾವಿ ಕನೆಕ್ಷನ್ ಇರ್ಬೇಕಂತ ತಿಳ್ಕೊಂಡು ಹರ್ ಘರ್ ಜಲ್ ಅಂತ ಒಂದು ಘೋಷಣೆಯನ್ನು ಕೊಟ್ಟು ಆ ಪ್ರಕಾರವಾಗಿ ಮನೆ ಮನೆಗೆ ಏನೋ ಒಂದು ಚಾವಿ ಕನೆಕ್ಷನ್ ಒಂದು ಜಲ್ ಜೀವನ್ ಮಿಷನ್ ಮುಖಾಂತರ ಅದು ಕೂಡ ರಾಜ್ಯ ಸರ್ಕಾರದ ವತಿಯಿಂದ ಬರ್ತದ. ಅಲ್ಲಿ ಕೇಂದ್ರದ 65% ಅನುದಾನ ಅದ.
ಅಂದ್ರೆ ಈ ಪ್ರಕಾರವಾಗಿ ರೈಲ್ವೆ ಸ್ಟೇಷನ್ಸ್ ಮೇಲ್ದರ್ಜೆಗೆ ಇರ್ಬೋದು, ರೈಲ್ವೆ ಲೈನ್ ಇರ್ಬೋದು, ಈ ಪ್ರಕಾರ ಹತ್ತು ಹಲವಾರು ಇಂಡೈರೆಕ್ಟ್ ಆಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಇವತ್ತು Make in India, Made in India ಅಥವಾ ಜನಧನ್ ಅಕೌಂಟ್ ಇರ್ಬೋದು. ಜನಧನ್ ಅಕೌಂಟ್ ವಿಶೇಷವಾಗಿ ಹೇಳೋದಂದ್ರೆ ಇವತ್ತು ಜನಧನ್ ಅಕೌಂಟ್ ಎದಕ್ಕಪ್ಪ ಅಂತ ಅಂತಿರ್ಬೋದು ನೀವು. ಆದ್ರೆ ಅದರಿಂದ ಹೆಚ್ಚಿನ ಹೆಚ್ಚು ಒಂದು ನೇರವಾಗಿ ಯಾವುದೋ ಅನುದಾನ ಇರ್ಬೋದು, ಸಬ್ಸಿಡಿ ಇರ್ಬೋದು, ಯಾವುದೇ ಒಂದು ನಡು ಏಜೆಂಟ್ ಇಲ್ದ, ನಡು ಒಂದು ಭಾಗಿದಾರ ಇಲ್ದನ ನೇರವಾಗಿ ನಿಮ್ಮ ಅಕೌಂಟಿಗೆ ಮುಟ್ಟುವಂತ ಕಾರ್ಯಕ್ರಮ. ಈಗ ವಿಶೇಷವಾಗಿ ನಮ್ಮ ಕಿಸಾನ್ ಸಮ್ಮಾನ್ ಯೋಜನಾ ಸುಮಾರು 5 ವರ್ಷದಿಂದ ಮೋದಿಜಿಯವರ ವತಿಯಿಂದ ಪ್ರತಿ 4 ವರ್ಷಕ್ಕೆ 4 ತಿಂಗಳಿಗೆ 2000 ಅಕೌಂಟಿಗೆ ಹಾಕ್ತಾ ಇದ್ದಾರೆ. ಯಾರಾದರೂ ಅಲ್ಲಿ ಅರ್ಜಿ ಕೊಟ್ಟಿದ್ದೀರಣ್ಣ ಅಥವಾ ಯಾರಾದ್ರೂ ಸ್ಯಾಂಕ್ಷನ್ ಮಾಡಂತ ಹೇಳಿದಿರಣ್ಣ, 4 ತಿಂಗಳು ಒಂದು ಊರಿಂದ ಅವರು ಒಂದು ಬಟನ್ ಒತ್ತಿದ್ರೆ ನಮ್ ಸುಮಾರು 25 ಕೋಟಿ ಜನರ ಅಕೌಂಟಿಗೆ ಹೋಗಿ ಜಮಾ ಆಗಿಬಿಡ್ತಾರೆ. ಅದು ಒಂದು ನಯಾ ಪೈಸೆ ಖರ್ಚಿಲ್ಲ. ಅಂದ್ರೆ ಈ ಪ್ರಕಾರ ಅಂದ್ರೆ ಕಾಯ್ದೆ ಕಾನೂನು ಏನು ಬದಲಾವಣೆ ಮಾಡಿದ್ರೆ ಉತ್ತರದಿಂದ ದಕ್ಷಿಣ, ದಕ್ಷಿಣ ಉತ್ತರ ಅಂತಲ್ಲ, ಏನು ಒಂದು ಜನರಿಗೆ ಯಾವುದೇ ದೃಷ್ಟಿಯಲ್ಲಿ ಒಂದು ಅನಾನುಕೂಲ ಇದ್ದು ಅವನ್ನೆಲ್ಲ ತೆಗೆದಾಕಿ ಒಂದು ಅನುಕೂಲ ಆಗುವಂತೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈಗ 370 ಕಲಂ ತೆಗೆದಿರ್ಬೋದು, CAA ಇರ್ಬೋದು, ಇನ್ನು ಮೋಟರ್ ಕಾಯ್ದೆ ಆ್ಯಕ್ಟ್ನಲ್ಲಿ ಕೂಡ ಯಾರೂ ಆಫೀಸ್ಗೆ ಹೋಗದೇನೆ ತಮ್ಮ ಮನೆಯಲ್ಲಿ ಕೂತ್ ಎಲ್ಲ ತಮ್ಮ ಸೇವೆಗಳನ್ನು ಇವತ್ತು ಆನ್ಲೈನ್ ಮುಖಾಂತರ ತಗೊಳ್ಬೋದು. ಯಾರೂ ಆಫೀಸ್ಗೆ ಹೋಗೋದು ಕಾರಣ ಇಲ್ಲ. ಅದನ್ನು ಮಾಡಿ, ಯಾಕಂದ್ರೆ ಇದು ಚುನಾವಣೆಗೆ ಬಹಳ ಒಳ್ಳೆಯದು. ಮತ್ತಿನ್ನು ಬಹಳ ದಿವಸ ಉಳ್ದದ ಅಂತ ತಿಳ್ಕೊಂಡು ಯಾರೂ ಮನೆಯಲ್ಲಿ ಕೊಡಬೇಡ್ರಿ, ಮನೆ ಮನೆಗೆ ಭೇಟಿ ಮಾಡಿ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಜನರ ಒಟ್ಟಿಗೆ ತಿಳಿಸಿ. ಭಾರತೀಯ ಜನತಾ ಪಕ್ಷ ನರೇಂದ್ರ ಮೋದಿ ಅವರ ಕಾರ್ಯಕ್ರಮ ಇವತ್ತು ಯಾವ ಪ್ರಕಾರ ಮಾಡಿದಾರಂದ್ರೆ ಒಂದೆರಡು ಕಾರ್ಯಕ್ರಮ ಅಲ್ಲ, ಯಾವುದೇ ಒಂದು ವಿಭಾಗದಲ್ಲಿ ಯಾವುದೋ ಒಂದು ಮಟ್ಟದಲ್ಲಿ ಕೂಡ ಅವರು ಎಲ್ಲ ಕಾರ್ಯಕ್ರಮ ಕೂಡ ಮಾಡಿದ್ದಾರೆ. ಆದ್ರೆ ಭಾರತ ದೇಶವನ್ನು ತಲೆ ಎತ್ತಿ ನೋಡುವಾಗ ಯಾರೇ ಮಾಡಿದ್ರೆ ಅದು ನಮ್ಮ ನರೇಂದ್ರ ಮೋದಿ ಅವರ ಅನುಭವ. ಆ ಕೊಟ್ಟು ಆರಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರಗಳು.
ಚಿಕ್ಕೋಡಿ ಲೋಕಸಭಾ ಪ್ರಭಾರಿ ಬೆಳಗಾವಿ ದಕ್ಷಿಣ ಶಾಸಕರಾದ ಅಭಯ್ ಪಾಟೀಲ್ ಕಾರ್ಯಕರ್ತರಿಗೆ ಮಾರ್ಗದರ್ಶನ ಮಾಡಿದರು.
ಯಾರ್ಯಾರು ಅಧ್ಯಕ್ಷರಿಗೂ ಕೈ ಮಾಡ್ರಿ, ನೀವು ಫೋನ್ ಹಚ್ಚಾರ ನಿಮಗೆಲ್ಲ.
ಅಲ್ಲಿ ಕೈ ಮಾಡೋಣ ಮತ್ತೆ.
ಕೈ ಎತ್ತಲಿಕ್ಕಂದ್ರೆ ಇಲ್ಲಿ ನಾವು ಆನ್ಸರ್ ಮಾಡ್ಬೇಕಾಯ್ತು. ನಿನ್ನ ಫೋನ್ ಹಚ್ಚಾರ ನಿಮ್ಗೆಲ್ಲ, ನಿಮ್ ಬೂತ್ ನಂಬರು ಹೇಳ್ಯಾರ, ಬೂತ್ ನಂಬರು ಹೇಳ್ಯಾರ ನಿಮಗೆ, ನಿಮ್ ಬೂತ್ ನಂಬರ್ ಅಂತ ಹೇಳಿ ಎಲ್ಲರೂ ಕೈ ಎತ್ರಿ. ಯಾರ.
ಮಾಜಿ ಶಾಸಕರಾದ ಶ್ರೀಮಂತ್ ಪಾಟೀಲ್ ಮಾತನಾಡಿ, ಸಂಸದ ಅಣ್ಣಾಸಾಹೇಬ್ ಜೊಲ್ಲೆಯವರನ್ನು ಮತ್ತೊಮ್ಮೆ ಆಯ್ಕೆ ಮಾಡಲು ಕಾರ್ಯಕರ್ತರು ಒಂದು ತಿಂಗಳು ಕಾಲ ಹಗಲು ರಾತ್ರಿ ಎನ್ನದೇ ಶ್ರಮಿಸಬೇಕಾಗಿದೆ ಎಂದರು.
ಅವ್ರು ಎಷ್ಟು ಸಾಧ್ಯ ಅಷ್ಟು ಎಲ್ಲ ಬಂದಾರು, ತಿರುಗಾಡ್ಯಾರು, ಏನೇನ್ ಕೆಲಸ ಮಾಡಬೇಕಾಗೈತಿ, ಎಷ್ಟು ಶಕ್ತಿ ಎಲ್ಲ ಮಾಡ್ಯಾರ ಅವರು. ಈಗ ನಮ್ಮ ಅಪೇಕ್ಷೆ ಪ್ರಕಾರ ಎಲ್ಲ ಕೆಲಸ ಯಾರ್ದು ಆಗಂಗಿಲ್ಲ, ಯಾವ ಬಾಜಿರಾವ್ ದೇವ್ರು ಬಂದ್ರೆ ಆಗಂಗಿಲ್ಲ. ಕೆಲವು ಹೆಚ್ಚ ಕಡಿಮೆ ಆಗಿರ್ಬೇಕು. ಅವರು ತಮ್ಮ ಈಗ ಎಲ್ಲ ಭಾಷಣದಲ್ಲಿ ಅವ್ರು ಹೇಳ್ಯಾರ, ಇಲ್ಲಿ ಮಾಡಿರ್ಬೇಕು, ಕೆಲವು ತಪ್ಪಾಗಿರ್ಬೇಕು, 5-10% ತಪ್ಪು ಹಾಗೇ ಆಗ್ತಾವು. ಅದು ಆಗಿದ್ದ ತಪ್ಪು ನೀವು ನಮ್ಗೆ ತಿಳಿಸ್ರಿ, ನಾವು ತಿದ್ದುಪಡಿ ಮಾಡ್ತೀವಿ. ದೊಡ್ಡ ತಪ್ಪಿತ್ತಂದ್ರೆ ಕ್ಷಮೆ ಬಿಡ್ತೀವಿ. ಖರೆ ನೀವು ಹೋದ್ ಸರಿ ಏನ್ ನಮಗೆ ಆಶೀರ್ವಾದ ಮಾಡಿ ಒಂದು ಸಂಸದ್ ಮಾಡಿ ಕಳಿಸಿದ್ರಲ್ಲ, ಅದೇ ರೀತಿ ಈ ಕೂಡ ನೀವು ಎಲ್ಲ ನಮ್ಮ ಆಶೀರ್ವಾದ ಮಾಡ್ಬೇಕಂತೇಳಿ ಅಗದಿ ಅವರು ಒಂದು ನಿಮ್ಗೆ ಮತ ಯಾಚನೆ ಮಾಡ್ಲಿಕ್ಕೆ ಬಂದಾರ. 40 ದಿವಸ ಏನೋ ಟೈಮ್ ಐತಿ. 40 ದಿವಸದಲ್ಲಿ ನಾವೆಲ್ಲ ಕಡೆ ಅಡ್ಡಾಡಿ ಪ್ರತಿ ಮನೆ ಮನೆ ಹೋಗಿ ಅವ್ರಿಗೆ ತಿಳಿಸಿ ಹೇಳಿ ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ಅಣ್ಣ ಸಾಹೇಬಣ್ಣ ಜೊಲ್ಲೆಯವರು ಮತ್ತೊಮ್ಮೆ ಸಂಸದ ಆಗಬೇಕು ಮತ್ತು ಜಿಲ್ಲೆಯಲ್ಲಿ ನಮ್ಮ ಏನು ಸಮಸ್ಯೆ ತಗೊಂಡು ಹೋಗಬೇಕು. ಅದಕ್ಕೆ ನೀವೆಲ್ಲರ ವತಿಯಿಂದ ನಾ ಅಣ್ಣ ಸಾಹೇಬಣ್ಣ ಜೊಲ್ಲೆ ಅವರಿಗೆ ಭರವಸೆ ಕೊಡ್ತೀನಿ, ಕಾಗವಾಡ ಮತಕ್ಷೇತ್ರ ನಿಮ್ಗೆ ನಾವು ಲೀಡ್ ಮಾಡಿ ಕೊಡ್ತೀವಿ ಅಂತೇಳಿ ಎಲ್ಲರ ಮ್ಯಾಗ ವಿಶ್ವಾಸ ಇಟ್ಟು ಹೇಳ್ತಾ ಇದ್ದೀನಿ. ಅದಕ್ಕೆ ಆ ರೀತಿ ಮುಂದಿನ 40 ದಿವಸ ನಾವು ಎಲ್ಲರೂ ಅತಿ ಒಂದು ಪರಿಶ್ರಮ ತಗೊಂಡ ಕೆಲಸ ಮಾಡೋಣ. ಮತ್ತು ಕೆಲಸ ಆದ ನಂತರ ನಮ್ಗೆ ಏನು ಮುಂದೆ ಏನು ಅಡೆತಡೆ ಬರ್ತಾವು, ಏನು ಕೆಲಸ ಬರ್ತಾವು, ನೀವೆಲ್ಲ ಬರ್ರಿ ಅವ್ರ ಕಡೆ ಹೋಗಿ ಅವ್ರ ಕಡೆ ಏನೇನು ಶಕ್ತಿ ಐತಿ ಅದೆಲ್ಲ ನಮಗೆ ನಾವು ಮಾಡಿಸ್ಕೊಡ್ತೀವಿ ಅಂತೇಳಿ ನಾನು ಕೂಡ ಇವತ್ತು ನಿಮ್ಗೆ ಭರವಸೆ ಕೊಡ್ತೀನಿ. ಅದಕ್ಕೆ ನಾವು ಎಲ್ಲರೂ ಕೂಡಿ ದುಡಿಯೋನು, ಅವ್ರಿಗೆ ಆರಿಸ್ಕೊಡೋನು, ನಮ್ಮಲ್ಲಿ ಈ ಕ್ಷೇತ್ರದಲ್ಲಿ ಲೀಡ್ ಕೊಡೋಣ ಅಂತೇಳಿ ನಿಮ್ಮ ವತಿಯಿಂದ ಅವ್ರಿಗೆ ಭರವಸೆ ಕೊಟ್ಟು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದಲ್ಲಿ ಮೊದಲಿಗೆ ಭಾರತಾಂಬೆಯ ಮತ್ತು ಪಕ್ಷದ ಸಂಸ್ಥಾಪಕರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಚಾಲನೆ ನೀಡಲಾಯಿತು. ಈ ಸಮಯದಲ್ಲಿ ಬಿಜೆಪಿ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಅಪ್ಪಾಜಿಗೋಳ್, ಮಾಜಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ರಾಜೇಶ್ ನೇರ್ಲಿ, ವಿಭಾಗ ಪ್ರಭಾರಿ ಚಂದ್ರಶೇಖರ್ ಕವಟಗಿ, ಯುವ ಮುಖಂಡರಾದ ಶ್ರೀನಿವಾಸ್ ಪಾಟೀಲ್, ಚಿಕ್ಕೋಡಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶಿವಾನಂದ ನವಿನಾಳೆ, ಅಮೃತ್ ಕುಲಕರ್ಣಿ, ಚಿಕ್ಕೋಡಿ ಜಿಲ್ಲಾ ಸಹ ಪ್ರಭಾರಿ ಉಜ್ವಲ ಬಡವನಾಚಿ, ಕಾಗವಾಡ ಮಂಡಲ ಅಧ್ಯಕ್ಷರಾದ ತಮ್ಮಣ್ಣ ಪಾರ್ಶೆಟ್ಟಿ, ಮಂಡಲ ಪ್ರಧಾನ ಕಾರ್ಯದರ್ಶಿ ಯೋಗೇಶ್ ಕುಂಬಾರ್, ಜಿಲ್ಲಾ ಉಪಾಧ್ಯಕ್ಷರಾದ ನಿಂಗಪ್ಪ ಖೋಕ್ಲೆ, ಮಂಡಲ ಪ್ರಭಾರಿ ಪ್ರಭಾಕರ್ ಚೌಹಾಣ್, ಶಿವಾನಂದ್ ಪಾಟೀಲ್, ಅಭಯ್ ಅಕಿವಾಟೆ, ಮಹಾವೀರ್ ಕಾತ್ರಾಳೆ, ಅರುಣ್ ಗಣೇಶ್ವಾಡಿ, ಅಪ್ಪಾಸಾಬ್ ಚೌಗ್ಲೆ, ಅಣ್ಣಾಸಾಬ್ ಪವಾರ್, ಶಂಕರ್ ಪವಾರ್, ಮಹಾದೇವ್ ಕೋರೆ, ದಾದಾ ಪಾಟೀಲ್, ರಾಜೇಂದ್ರ ಪೋತದಾರ್, ರಾಮ್ ಸೊಡ್ಡಿ, ವಿಶ್ವನಾಥ್ ಪಾಟೀಲ್, ಅಪ್ಪಾಸಾಬ್ ಮಳಮಳಸಿ, ಸುಭಾಷ್ ಮೋನೆ ಸೇರಿದಂತೆ ಬಿಜೆಪಿ ಮುಖಂಡರು, ಕಾಗವಾಡ ಮಂಡಲದ ಪದಾಧಿಕಾರಿಗಳು, ಬೂತ್ ಅಧ್ಯಕ್ಷರುಗಳು, ಬಿಎಲ್ಇಟುಗಳು, ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಕೊನೆಯಲ್ಲಿ ತಮ್ಮಣ್ಣ ಪಾರ್ಶೆಟ್ಟಿ ವಂದಿಸಿದರು.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಬೂತ್ ಅಧ್ಯಕ್ಷರಿಗೆ ಸಲಹೆಯನ್ನು ಕೊಟ್ಟಂತ ಉಸ್ತುವಾರಿಯನ್ನು ಹೊತ್ತಿರುವಂತ ಅಭಯ್ ಪಾಟೀಲ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾನೆ. ಹಾಗೆ ಇನ್ನುಳಿದ ಎಲ್ಲ ಗಣ್ಯಮಾನ್ಯರಿಗೂ ಈ ಮಂಡಲ ವತಿಯಿಂದ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳಲು ಬಯಸ್ತೀನಿ. ಈ ಕಾರ್ಯಕ್ರಮ ಇಲ್ಲಿಗೆ ಬರ್ಖಾಸ್ತು.
ಪಂಚ್ ನ್ಯೂಸ್ಗಾಗಿ ಕೆಂಪವಾಡದಿಂದ ಬಸವರಾಜ್ ತರ್ದಾಳೆ.